ಹಾಯ್ ಹಲೋ, ಬನ್ನಿ ಇವತ್ತು ಸುಲಭವಾಗಿ ಅಕ್ಕಿ ರೊಟ್ಟಿ ಮಾಡುವ ವಿಧಾನ ತೋರಿಸೋಣ. ಈಗ ನೀರು ಕುದಿಯೋಕ್ಕಿಟ್ಟಿದ್ದೀನಿ ಒಲೆ ಮೇಲೆ. ಈಗ ಹಿಟ್ಟು ಹಾಕೊಳ್ಳೋಣ, ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಒಂದು ಕುದಿ ಬಂದಮೇಲೆ ಈಗ ಮಿಕ್ಕಿರೋದು ಹಿಟ್ಟೆಲ್ಲ ಹಾಕೊಳ್ಳೋಣ, ಅದರೊಳಗೆ ಫುಲ್ ಹಾಕೊಳ್ಳೋಣ ಎಲ್ಲನೂ. ಹಾಕೊಂಬಿಟ್ಟು ಮೇಲೆ ಕೆಳಗೆ ಕೈ ಆಡಿಸ್ಕೊಂಡು ಚೆನ್ನಾಗಿ ಹಿಟ್ಟು ಎಲ್ಲ ನೆನಿಬೇಕು. ಗ್ಯಾಸ್ ಆಫ್ ಮಾಡ್ಕೊತೀನಿ ಈಗ. ಓಕೆ, ಫುಲ್ ಮಿಕ್ಸ್ ಮಾಡಿ 2 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. 2 ನಿಮಿಷ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಓಕೆ, ಈಗ ಫುಲ್ ಎಲ್ಲ ಇಟ್ಟು ಅಲ್ಲಿ ಕಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ತುಂಬ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣೀರು ತೊಗೊಂಡು ಕೈ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಹಿಟ್ಟು ನಾದಷ್ಟು ರೊಟ್ಟಿ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೊಬೇಕು. ಫುಲ್ ಎಲ್ಲ ನಾದ್ಕೊಂಬಿಟ್ಟು ಎಷ್ಟು ಹಿಟ್ಟನ್ನ ಚೆನ್ನಾಗಿ ಮಿಸ್ಕೊತೀರೋ ಅಷ್ಟೇ ಹಿಟ್ಟು ಸಾಫ್ಟಾಗಿ ರೊಟ್ಟಿ ಬರುತ್ತೆ, ಚಪಾತಿ ಥರ ಬರುತ್ತೆ. ಸಿಂಪಲು, ಈ ಜೋಳದ ರೊಟ್ಟಿ ಹೆಂಗೆ ಮಾಡ್ತೀವೋ ಅಕ್ಕಿ ರೊಟ್ಟಿನೂ ಸೇಮ್ ಟು ಸೇಮ್ ಹಾಗೆ ಮಾಡೋದು. ಇದೇ ಪ್ರೊಸೆಷನ್ ಇರುತ್ತೆ ಜೋಳದ ರೊಟ್ಟಿನೂ. ಓಕೆ, ಈಗ ಚೆನ್ನಾಗಿ ನಾದ್ಕೊಂಡು 3 ರೊಟ್ಟಿ ಆಗೋಷ್ಟು ಹಿಟ್ಟು ತಗೊಂಡು ಮಿಕ್ಕಿದ್ದನ್ನ ಮುಚ್ಚಿಟ್ಕೊಂಡು ಪಕ್ಕಕ್ಕಿಡೋಣ, ಬಿಸಿ ಆರೋಗ್ಬಾರ್ದಂತ. ನೋಡಿ, ಯಾವುದೇ ರೀತಿ ನಾನು ಕವರ್ ಗಿವರ್ ಸುತ್ತಿಲ್ಲ, ಒಬ್ಬೊಬ್ಬರು ಕವರ್ ಸುತ್ಕೊತಾರೆ. ಸೊ ನಾನು ಯಾವುದು ಕವರ್ ಸುತ್ತಿಲ್ಲ. ಈಗ ಒಂದು ರೊಟ್ಟಿ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ಫುಲ್ಲು ರೌಂಡು ಉಂಡೆ ಥರ ಬಂದು ಅದು ಸೀಳ್ಬಾರ್ದು, ಆ ರೀತಿ ಫ್ರೆಶ್ ಮಾಡ್ಕೊಂಡು ಪೂರಿಯ ಲೆವೆಲಿಗೆ ಬರೋವರೆಗೂ ಕೈಯಲ್ಲೇ ಬಡ್ಕೊಬೇಕು. ಓಕೆ, ಈಗ ಲಟ್ಟಣಿಗೆದು ಲಟ್ಸೋದಿರುತ್ತಲ್ವ, ಅದಕ್ಕೆ ಸ್ವಲ್ಪ ಹಿಟ್ಟು ಸಾರ್ಬಿಟ್ಟು ಈಗ ಸುತ್ತ ಲಟ್ಸೋಣ. ಫುಲ್ಲು ಎಲ್ಲೆಲ್ಲಿ ದಪ್ಪ ಇದೆ ಅಲ್ಲೆಲ್ಲಿ ನೋಡಿ ಲಟ್ಸ್ಕೊಳ್ಳಿ. ಯಾವ ಶೇಪಲ್ಲಾದರೂ ಲಟ್ಸ್ಕೋಬೋದು. ಓಕೆ, ಲಟ್ಸಾಯ್ತು. ಈಗ ಫುಲ್ ತೆಳ್ಳಗೆ ಬೇಕಾದ್ರೆ ಫುಲ್ ನೀರು ಹಚ್ಕೊಳ್ಳೋಣ. ರೊಟ್ಟಿ ಫುಲ್ಲು ಹೊಳ್ಸಾಕೊಂಡು ಒಂದು ನಿಮಿಷ ಬಿಟ್ಟು 1 ಸೆಕೆಂಡು ಮತ್ತು ಇನ್ನೊಂದು ಸೆಕೆಂಡಿಗೆ ಹೊಳ್ಸಾಕೊಳ್ಳೋಣ.
ಬಟ್ಟೆಯಿಂದ ಫುಲ್ ಫ್ರೆಶ್ ಮಾಡಬೇಕು, ಆವಾಗಲೇ ರೊಟ್ಟಿ ಉಬ್ಬುತ್ತೆ ಚೆನ್ನಾಗಿ. ಇನ್ನೊಂದು ಸೈಡು ಚೆನ್ನಾಗಿ ರೊಟ್ಟಿ ಸುಟ್ಕೊಬೇಕು. ಫ್ರೆಶ್ ಮಾಡಿ ಅದು ಬಟ್ಟೆಯಿಂದ ಫುಲ್ಲು. ಓಕೆ ನೋಡಿ, ಫೈನಲಿ ರೊಟ್ಟಿ ಎಷ್ಟು ಚೆನ್ನಾಗಿ ಹೂವು ಬಂದಂಗೆ ಬಂದಿದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.